ಜಿಲ್ಲಾ ಪಂಚಾಯತಲ್ಲಿ ಡಿ ಎಸ್ ಟು ಇಲ್ಲ, ಜಿಲ್ಲಾ ಪಂಚಾಯತಲ್ಲಿ ಪಿ ಡಿ ಪ್ರಾಜೆಕ್ಟ್ ಡೈರೆಕ್ಟರ್ ಇಲ್ಲ, ಜಿಲ್ಲಾ ಪಂಚಾಯತಲ್ಲಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಲ್ಲ. ಇಷ್ಟು ಖಾಲಿ ಇದ್ದಾವೆ. ಜಾಯಿಂಟ್ ಡೈರೆಕ್ಟರ್ ಸೋಷಿಯಲ್ ವೆಲ್ಫೇರ್ ಆರು ವರ್ಷದಿಂದ ಇಲ್ಲ. ನಾನು ಬರೆದಿದ್ದೀನಿ ಸರ್ಕಾರಕ್ಕೆ ಪದೇ ಪದೇ. ನಗರಸಭೆ ಕಮಿಷನರ್ ಇಲ್ಲ.
ಕೋಲಾರ ಅಂತ ಟ್ರಾನ್ಸ್ಫರ್ ಆದಾಗ ನಿಮ್ಗೇನಾದ್ರು ಭಯ ಆಯ್ತಾ ಬರೋಕ್ಕೆ ಅಂತ?
ನಾ ನಾನು ಇದನ್ನೇ ನನಗೆ ಹೆಸರು ಹೇಳಲ್ಲ, ಫೋನ್ ಮಾಡಿದಾಗ ನಾನು ಹೋಗೋದಿಲ್ಲ ಕೋಲಾರ್ಗೆ ಅಂದೆ.
ಅಲ್ಲ, ಆ ಅಳಕೆ ಯಾಕೆ ಅಂತ?
This is the reaction. ಆಮೇಲೆ ಸಿ ಎಂ ಸಾಹೇಬರು ನಾನು ಹಾಕಿದ್ದೀನಿ ಹೋಗಕ್ಕೆ ಹೇಳು ಅಂತ ಹೇಳಿದ್ರು. ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಮತ್ತು ಎಲ್ಲ ಕಡೆ ಇದೇ ರೀತಿ ಇರುತ್ತೆ, ಇದೇ ಜಿಲ್ಲೆಯಲ್ಲಂತಲ್ಲ. ಸ್ವಲ್ಪ ಡಿಗ್ರಿ ಜಾಸ್ತಿ ಇರುತ್ತೆ, ಕಡಿಮೆ ಇರುತ್ತೆ ಅಷ್ಟೇ, ಎಲ್ಲ ಕಡೆ ಇದೆ. ವಾಪಸ್ ಹಿಂಬರವನ್ನು ಕೊಟ್ಟಿದ್ದೀವಿ. ನೀ ಈ ಏನು ಜಾಗ ಇದೆ ಇದು ರೈತರ ಹಿಡುವಳಿ ಇದೆ, ನೀವು ರೈತರ ಹಿಡುವಳಿ ಇರೋದ್ರಿಂದ ಮಾಡೋಕ್ಕಾಗೋದಿಲ್ಲ ಅಂತ ಎಲ್ಲ ತಹಸೀಲ್ದಾರ್ಗಳು ವಕ್ಫ್ ಬೋರ್ಡ್ನವ್ರಿಗೆ ವಾಪಸ್ ಬರೆದಿದ್ದಾರೆ. ನಮ್ಮಲ್ಲಿ ಒಂದು ಯಾವುದೇ ಇದು ಆ ರೀತಿ ಆಗಿಲ್ಲ.
ಸರ್ಕಾರಿ ಜಮೀನುಗಳು ಯಾವ ರೀತಿ ಶಾಲೆಗಳು ಆ ರೀತಿ.
ಸರ್ಕಾರಿ ಜಾಗ ಯಾವುದೋ ಮುದುವಾಡಿ ಹೇಳಿದ್ರು, ಚೆಕ್ ಮಾಡಿದೆ. ಮುದುವಾಡಿ ಚೆಕ್ ಮಾಡಿದಾಗ it's A ಏನೋ ವಕ್ಫ್ ಜಾಗ ಆದರೂ ಸಹ ಪೊಸೆಷನ್ ಇರೋದ್ರಿಂದ ನಾವು ಸರ್ಕಾರಕ್ಕೆ ಮಾಡಿಕೊಟ್ಟಿದ್ದೀವಿ, ಸ್ಕೂಲ್ಗೆ ಆರ್ ಟಿ ಸಿ ಮಾಡಿಕೊಟ್ಟಿದ್ದೀವಿ. ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಸ್ವಲ್ಪ ನ ಚಾಲೆಂಜಿಂಗ್ ಆಗಿದೆ. ಕಾರಣ ನಿಮ್ಗೆ ಹೇಳ್ತಾ ಇದ್ದೆ, ನಾನು ಸುಮಾರು ಜನಕ್ಕೆ ಟ್ರಾನ್ಸ್ಫರ್ ಮಾಡಿಸಿದ್ರೆ ಒಂದೇ ಲಿಸ್ಟಲ್ಲಿ ಹದಿನೆಂಟು ಜನಕ್ಕೆ ಟ್ರಾನ್ಸ್ಫರ್ ಮಾಡಿಸಿದ್ದೆ ಕೋಲಾರಕ್ಕೆ. ಮೂರು ಜನ ರಿಪೋರ್ಟ್ ಮಾಡಿದ್ರು, ಹದಿನೈದು ಜನ ಚೇಂಜ್ ಮಾಡಿಸ್ಕೊಂಡ್ರು, ಬರಲೇ ಇಲ್ಲ ಈ ರೀತಿ. ಆದರೂ ಸಹ ಅರ್ಬನ್ ಡೆವಲಪ್ಮೆಂಟಲ್ಲಿ ನಿಮ್ಗೆ ಹೇಳಬೇಕು ಅಂದರೆ ಕಸದ ಸಮಸ್ಯೆ ಇತ್ತು. ನಾನು ಬಂದಾಗ ಅದನ್ನು ಮನಗಂಡು ಪ್ರತಿ ಮುನಿಸಿಪಲ್ ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಟಾರ್ಗೆಟ್ ಕೊಟ್ಟಿದ್ರು. ಇವತ್ತು ನಿಮ್ಗೆ ಹೇಳಬೇಕು ಅಂದರೆ ಕೋಲಾರ ನಂಬರ್ ಒನ್ನಲ್ಲಿದೆ ಸ್ವಚ್ಛ ಭಾರತ್ ಮಿಷನ್ನಲ್ಲಿ. ಏನು ಮಾಡಬೇಕಾಗಿತ್ತು ಮಾಡಿರೋದ್ರಲ್ಲಿ, ಅಂದರೆ ಸೈಟ್ಗಳನ್ನು ಸ ನಮ್ಮ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೈಟನ್ನು ಮಾಡೋದ್ರಲ್ಲಿ, ಕಸವನ್ನು ಪ್ರಾಸೆಸ್ ಮಾಡಿ ಮೆನ್ಯೂರ್ ಮಾಡೋದ್ರಲ್ಲಿ ಎಲ್ಲ, ಮತ್ತು ಲೆಗಸಿ ವೇಸ್ಟ್ ನಮ್ಮ ಜಾಗಗಳು ನೀವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದನ್ನು ಹೋದರೆ ಲೆಗಸಿ ವೇಸ್ಟ್ ಎಷ್ಟು ಬಿದ್ದಿದೆ ಅಂದರೆ ಅದನ್ನು ಟೆಂಡರ್ ಮಾಡಿದ್ದೀನಿ, ನಿನ್ನೆ ಫೈನಲ್ ಆಗಿದೆ. ಸೊ ಇನ್ನೊಂದು ಎರಡು ತಿಂಗಳಲ್ಲಿ ಕಂಪ್ಲೀಟ್ ಕಸವನ್ನು ಅವ್ರು ತೆಗೆದುಕೊಂಡು ಹೋಗಿ ಎಲ್ಲ ಎಂಟೈರ್ ಡಿಸ್ಟಿಕ್ಕು.
ಇಲ್ಲಿ ಕೋಲಾರದ್ದು ಎಂಟೈರ್.
ಸೊ ಸುಮಾರು ಜಿಲ್ಲೆಗಳಲ್ಲಿ ಆಗಿಲ್ಲ ಅದನ್ನು. ಮತ್ತು ಪ್ರತಿಯೊಂದನ್ನು ಟೆಂಡರ್ ಡಿಲೇ ಇಲ್ಲದ ಹಾಗೆ ಪ್ರತಿಯೊಂದನ್ನು ಟೆಂಡರ್ ಮಾಡಿಸಿದ್ದೀನಿ. ಸೊ ಹೀಗೆ ಫಾಸ್ಟಾಗಿ ಯಾವುದೇ ಒಂದು ಕೆಲಸವನ್ನು ಡಿಲೇ ಇಟ್ಟಿಲ್ಲ. ನಿಮಗೆ ನೋಡಿರ್ಬೋದು, ನಾನು ಅವತ್ತಿನ ಫೈಲ್ ಅವತ್ತೇ ಕ್ಲಿಯರ್ ಮಾಡ್ತೀನಿ. ಯಾವತ್ತೂ ಒಂದು ದಿವಸ ಒಂದು ಫೈಲನ್ನು ನಾನು ಮನೆಗೆ ತೊಗೊಂಡು ಹೋಗ್ತೀನಿ. ಪಿ ಎಂ ಕಿಸಾನಲ್ಲಿ ಎಲ್ಲರ ಅಕೌಂಟನ್ನು ನಾವು ಅಪ್ಡೇಟ್ ಮಾಡಿರೋದ್ರಿಂದ ರೈತರ ಖಾತೆಗೆ ನೇರವಾಗಿ ಇವತ್ತು ಆರು ಸಾವಿರ ರೂಪಾಯಿ ಸಿಗ್ತಾ ಇದೆ. ಸೊ ಇದು ಒಂದು ಪಿ ಎಂ ಕಿಸಾನಲ್ಲಿ ನಾವು ಮಾಡಿದಂಥ ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು. ನೈಂಟಿ ಏಯ್ಟ್ ಪರ್ಸೆಂಟ್ ಆಯಿತು. ರೈತರಿಗೆ ಬೆಳೆ ಹಾನಿಯಾದಾಗ, ಬರಗಾಲ ಬಂದಾಗ, ಇಂಥ ಸಂದರ್ಭದಲ್ಲಿ ಅವರ ಬೆಳೆಗಳಿಗೆ ನಾವೇನು ಪರಿಹಾರ ಕೊಡ್ತಾ ಇದ್ವಿ, ಆ ಪರಿಹಾರ ಯಾರ್ದೋ ಖಾತೆ ಇರೋದು, ಯಾರೋ ರೈತರು ಇರೋದು, ಯಾರ್ದೋ ಖಾತೆಗೆ ಆ ಹಣ ವರ್ಗಾವಣೆ ಆಗ್ತಾ ಇತ್ತು. ಆದರೆ ಈ ಒಂದು ಫ್ರೂಟ್ಸ್ ಐಡಿಯನ್ನು ಅಪ್ಡೇಟ್ ಮಾಡೋದ್ರಿಂದ ನೇರವಾಗಿ ಬೇರೆಯವರಿಗೆ ಹೋಗದೆ ಅವರ ಖಾತೆಗೆ ನೇರವಾಗಿ ಹೋಗುವಂಥ ಒಂದು ಅವಕಾಶ ಇತ್ತು. ಇಂಥ ಸಂದರ್ಭದಲ್ಲಿ ಫ್ರೂಟ್ಸ್ I ಡಿಯನ್ನು ಅಪ್ಡೇಟ್ ಮಾಡುವಂಥ ಕೆಲಸವನ್ನು ನಾವು ತೆಗೆದುಕೊಂಡ್ವಿ. ಸೊ ಫ್ರೂಟ್ಸ್ I ಡಿಯಲ್ಲಿಯೂ ಸಹ ಎಲ್ಲ ರೈತರ ಖಾತೆಗಳನ್ನು ಅಪ್ಡೇಟ್ ಮಾಡಿ ಆ ಫ್ರೂಟ್ಸಲ್ಲಿ ಅವರ ಜ ರೈತರ ಹೆಸರು, ಆರ್ ಟಿ ಸಿ, ಅವರ ಎಷ್ಟು ಎಕ್ಸ್ಟೆಂಟ್ ಇದೆ, ಏನು ಬೆಳೆ ಬೆಳೀತಾರೆ ಅನ್ನೋದನ್ನು ನಾವೇನು ನಾಳೆ ದಿವಸ ಸಮೀಕ್ಷೆ ಮಾಡ್ತೀವಿ, ನಾವು ಸರ್ವೆ ಮಾಡ್ತೀವಿ. ಸರ್ವೆ ಮಾಡಿದಾಗ ಫ್ರೂಟ್ಸ್ I ಡಿಯಲ್ಲಿ ಹೋಗಿ ಕ್ಲಿಕ್ಕನ್ನು ಮಾಡಿ ಅವ್ರೇನು ಬೆಳೆದಿದ್ದಾರೆ, ಬೆಳೆ ಕಟಾವು ಮಾಡಿದಾರ, ಬೆಳೆ ಬೆಳೆದಿದ್ದಾರ, ಅದನ್ನು ಸರ್ವೆ ಮಾಡಿದಾದ್ಮೇಲೆ ಎಲ್ಲ ಅಪ್ಡೇಟ್ ಆಗುತ್ತೆ. ನಾಳೆ ದಿವಸ ಏನಾದರೂ ಬೆಳೆ ಹಾನಿ ಆದಾಗ ನೇರವಾಗಿ ಅಲ್ಲೇ ಅಪ್ಡೇಟ್ ಮಾಡ್ತೀವಿ. ಅದನ್ನು ನಾವು ರಾಜ್ಯ ಸರ್ಕಾರಕ್ಕೆ ಎಸ್ ಡಿ ಆರ್ ಎಫ್ ನಿಮ್ಮ ನಿಯಮಗಳ ಪ್ರಕಾರ ಕಳಿಸ್ಕೊಡ್ತೀವಿ. ನಂತರ ಅವರಿಗೆ ಪರಿಹಾರ ನೇರವಾಗಿ ಅವರ ಖಾತೆಗಳಿಗೆ ಸಿಗುತ್ತೆ. ಸರ್ಕಾರಿ ಜಾಗಗಳ ಒಂದು ಸಂರಕ್ಷಣೆ ಮಾಡಬೇಕು ಅಂತ ಇದಕ್ಕೆ ಒಂದು ಹೊಸ ಆ್ಯಪನ್ನು ಡೆವಲಪ್ ಮಾಡುತ್ತೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್, ಲ್ಯಾಂಡ್ ಬೀಟ್ ಅಂತ. ಈ ಲ್ಯಾಂಡ್ ಬೀಟನ್ನು ನಮ್ಮ ಆ್ಯಪನ್ನು ಡೆವಲಪ್ಮೆಂಟ್ ಮಾಡಿದ ನಂತರ ಇಲ್ಲಿ ನಮ್ಮ ಎಲ್ಲ ಕಂದಾಯ ಇಲಾಖೆಯ ಏನು ನೌಕರರಿದ್ದಾರೆ, ಸಿಬ್ಬಂದಿ ಇದ್ದಾರೆ, ತುಂಬ ಆಕ್ಟಿವ್ ಆಗಿ ರಾತ್ರಿ ಬೆಳಿಗ್ಗೆ, ಅದರಲ್ಲೂ ಆಧಾರ್ ಅಂತ ಹೇಳಬೇಕು. ಆಧಾರ್ ಅಪ್ಡೇಟ್ ಮಾಡುವಂಥ ಸಂದರ್ಭದಲ್ಲಿ ರೈತರು ಸಿಗ್ತಾ ಇರಲಿಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಮನೆಗೆ ಹೋಗ್ತಾ ಇದ್ರು. ಸೊ ಎಂಟು ಕೆಲವರು ಹೆಣ್ಮಕ್ಳು ಹೇಳ್ತಾರೆ, ಸರ್ ಎಂಟು ಗಂಟೆಗೆ ಹೋದರೆ ಡ್ರಿಂಕ್ಸ್ ಮಾಡಿಬಿಟ್ಟಿರ್ತಾರೆ ಸರ್, ನಮಗೆ ಹೆಂಗಂದ್ರೆ ಹೆಂಗೆ ಬೈತಾರೆ ಸರ್, ನಿಮ್ಗೆ ಯಾಕೆ ಇದೆಲ್ಲ ಅಂತ ಹೇಳ್ತಾರೆ. ಈ ರೀತಿ ತುಂಬ ಕಷ್ಟಪಟ್ಟು ನಮ್ಮ ವಿಲೇಜ್ ಅಕೌಂಟೆಂಟ್ ಇವತ್ತು ಈ ಆಧಾರ್ ಸೀಡಿಂಗನ್ನು ಮಾಡಿದ್ದಾರೆ. ಅದೇ ರೀತಿ ಲ್ಯಾಂಡ್ ಬೀಟ್ ನಮ್ಮಲ್ಲಿ ಸುಮಾರು ಮೂವತ್ತು ನಾಲ್ಕು ಸಾವಿರ ಸರ್ಕಾರಿ ಸ್ವತ್ತುಗಳಿದ್ದಾವೆ. ಈ ಮೂವತ್ನಾಲ್ಕು ಸಾವಿರ ಸ್ವತ್ತುಗಳನ್ನು ಇವತ್ತು ಲ್ಯಾಂಡ್ ಬೀಟ್ನಲ್ಲಿ ಜಿಯೋ ಫೆನ್ಸಿಂಗನ್ನು ಮಾಡಿದ್ದೀವಿ ನಾವು. ಅಂದರೆ ಈ ಒಂದು ಆ್ಯಪನ್ನು ನಾವು ಅದೇ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಆ್ಯಪನ್ನು ಓಪನ್ ಮಾಡಿ ಆ ಸರ್ವೆ ನಂಬರು, ಅದರ ಬೌಂಡ್ರಿಯನ್ನು ಫಿಕ್ಸ್ ಮಾಡಿದ್ದೀವಿ. ನಾಳೆ ಎನ್ಕ್ರೋಚ್ಮೆಂಟ್ ಆದರೆ ಇಮ್ಮಿಡಿಯೇಟ್ ಆಗಿ ನಮಗೆ ಸಿಗುತ್ತೆ ಈ ಡೇಟಾ ಇವತ್ತು. ಯಾಕಂದರೆ ನಮಗೆ ಸಿ ಎಂ ಸಾಹೇಬರು ಒಂದು ಮೀಟಿಂಗನ್ನು ಮಾಡಿದಾಗ ನಿಮ್ಮ ಎಷ್ಟು ಸರ್ಕಾರಿ ಜಾಗ ಇದೆ ಹೇಳಿ ಅಂತ ಡಿ ಸಿಗಳಿಗೆ ಕೇಳಿದಾಗ ಯಾವ ಡಿ ಸಿನೂ ಉತ್ತರ ಕೊಡಲಿಲ್ಲ, ರೆವೆನ್ಯೂ ಮಿನಿಸ್ಟರ್ನೂ ಉತ್ತರ ಕೊಡೋಕ್ಕಾಗಲಿಲ್ಲ. ಕಾರಣ ನಮ್ಮ ಹತ್ರ ಡೇಟಾ ಇರಲಿಲ್ಲ. ಈ ಲ್ಯಾಂಡ್ ಬೀಟನ್ನು ಮಾಡಿದಾಗ ಇವತ್ತು ನಮ್ಮ ಕೋಲಾರದಲ್ಲಿ ಮೂವತ್ತು ನಾಲ್ಕು ಸಾವಿರ ಆಸ್ತಿಗಳು ಈ ಒಂದು ಲ ಸರ್ಕಾರಿ ಆಸ್ತಿಗಳಿದಾವಂತ ಬಂದಿದೆ. ಅದರಲ್ಲಿ ನಮ್ಮ ಬೇರೆ ಬೇರೆ ಇಲಾಖೆ ಅಂದರೆ ಸರ್ಕಾರಿ ಗೋಮಾಳ ಇರ್ಬೋದು, ಫಾರೆಸ್ಟ್ ಇರ್ಬೋದು ಅಥವಾ ನಮ್ಮ ಸರ್ಕಾರಿ ಜಾಗ, ಇಲಾಖೆಗಳ ಜಾಗ ಇರ್ಬೋದು, ಸೊ ಎಲ್ಲವೂ ಇದರಲ್ಲಿ ಬರುತ್ತೆ. ಇದನ್ನು ನಾವು ಇವತ್ತು ಕೆರೆಗಳಿರ್ಬೋದು ಎಲ್ಲವನ್ನು ಲ್ಯಾಂಡ್ ಬೀಟಲ್ಲಿ ಜಿಯೋ ಫೆನ್ಸಿಂಗ್ ಮಾಡಿದ್ದೀವಿ. ಇನ್ನು ಮುಂದೆ ಲ್ಯಾಂಡ್ ಬೀಟ್ ಅಂದರೆ ನಮ್ಮ ಪೊಲೀಸ್ನವ್ರು ಬೀಟ್ ಹೋಗ್ತಾರಲ್ಲ, ಆ ರೀತಿ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಬೀಟ್ ಹೋಗ್ತಾರೆ. ಮೂರು ತಿಂಗಳಿಗೊಂದು ಆ ಆ್ಯಪನ್ನು ಇಟ್ಕೊಂಡು ಮೂರು ತಿಂಗಳಿಗೋಸ್ಕರ ತಿಂಗಳಿಗೊಮ್ಮೆ ಹೋಗಿ ಅಲ್ಲಿ ಚೆಕ್ ಮಾಡ್ತಾರೆ, ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ, ಆ ಎನ್ಕ್ರೋಚ್ಮೆಂಟನ್ನು ರಿಮೂವ್ ಮಾಡುವಂಥ ಜವಾಬ್ದಾರಿ ತಹಸೀಲ್ದಾರ್ಗಳಿಗೆ ಕೊಟ್ಟಿದ್ದಾರೆ. ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸುವಂಥ ಕಾರ್ಯದಲ್ಲಿ ತೊಡಗಿದ್ದೇವೆ. ಇವತ್ತು ಇದರಲ್ಲಿಯೂ ಸಹ ಕೋಲಾರ ನಂಬರ್ ಒನ್ ಸ್ಥಾನದಲ್ಲಿದೆ. ಆಧಾರಲ್ಲೂ ಅಷ್ಟೇ, ಲ್ಯಾಂಡ್ ಬೀಟಲ್ಲೂ ಸಹ ನಾವು ನಂಬರ್ ಒನ್ ಸ್ಥಾನದಲ್ಲಿದ್ದೇವೆ.
ನಾವು ಕಲ್ಯಾಣ.